ಹಾಗಾಗಿ ಬದಲಾವಣೆ ಯಾವಾಗ ಬರುತ್ತೆ, ಯಾರಿಗೆ ಯಾವಾಗ ಸಿಗುತ್ತೆ ಅನ್ನೋದು ಹೇಳಲಿಕ್ಕೆ ಬರಲ್ಲ. ಕಳೆದ ಬಾರಿ ಇದೇ ಸಭಾಂಗಣದಲ್ಲಿ ಸುಮಾರು 8:30 ರಾತ್ರಿಯಲ್ಲಿ ನಾವು ಸಭೆ ಮಾಡಿದ್ವಿ. ಮೇಡಮ್ ಅವ್ರು ಈಗ ತಾನೇ ಜ್ಞಾಪಿಸ್ಕೊಂಡು ಹೇಳಿದ್ರು ಅದನ್ನ. 8:30 ರಾತ್ರಿಯಲ್ಲಿ ನಾವು ಸಭೆ ಮಾಡಿದಂಥ ಸಂದರ್ಭದಲ್ಲಿ ಅವತ್ತು ಬೆಳಕು ಹೋಗಿತ್ತು, ಅಂದ್ರೆ ದೀಪ ಹೋಗಿತ್ತು, ಲೈಟ್ ಇರಲಿಲ್ಲ. ಲೈಟ್ ಇಲ್ಲದೆ ಇರುವ ಕಾರ್ಯಕ್ರಮ ಮಾಡಿದ್ವಿ. ಇವತ್ತು ಬೆಳಗ್ಗೆ 8:30ಗೆ ಬಂದಿದ್ದೀವಿ, ಸೂರ್ಯನ ಪ್ರಕಾಶ ಜೋರಾಗಿದೆ. ಇದೇ ಒಂದು ಬದಲಾವಣೆ. 3.5 ವರ್ಷದ ಹಿಂದಿನ ನೆನಪು. ಆಗ್ಲೇ ನಾನು ಹೇಳಿದ್ದನ್ನ ಮೇಡಮ್ ಅವರು ಜ್ಞಾಪಿಸಿದ್ರು. ಬಾಗೇಪಲ್ಲಿಯಲ್ಲಿ ನಾನು ಫಸ್ಟ್ ಬಂದಿದ್ದೆ ಪ್ರಚಾರಕ್ಕೆ, ಅದನ್ನೇ ಹೇಳಿದೆ, ರಾಜ್ಯದ ಉತ್ತರ ಭಾಗದಿಂದ ಶುರು ಮಾಡ್ತೀನಿ ಅಂತೇಳಿ ಬಾಗೇಪಲ್ಲಿಯಲ್ಲಿ ಮೊದಲನೇದಾಗಿ ಬಂದು ಭೇಟಿ ಮಾಡಿದ್ದೆ. ಅಲ್ಲಿಂದ ನಾನು ನಮ್ಮ ಮುನ್ರಾಮಯ್ಯನವರು ಅವ್ರ ತಂಡದವ್ರನ್ನೆಲ್ಲ ಭೇಟಿ ಮಾಡಿ ಕಳೆದ 4 ವರ್ಷದ ಹಿಂದೆ ಶುರು ಮಾಡಿದ ಕಾರ್ಯಕ್ರಮ. ಕಳೆದ ಬಾರಿ ತಮ್ಮೆಲ್ಲರಿಗೂ ಗೊತ್ತ ಹಾಗೆ ಕೇವಲ 455 ಮತಗಳ ಅಂತರ ನನಗೂ ಮತ್ತೆ ಅಶೋಕ್ ಹಾರನಹಳ್ಳಿ ಅವರಿಗೆ ತೀವ್ರವಾದ ಪೈಪೋಟಿ ಆ ಬಾರಿ. ಆದರೂ ಅವಕಾಶ ತಪ್ಪಿತು, ಏನು ತೊಂದರೆ ಏನಿಲ್ಲ. 4 ವರ್ಷದಲ್ಲಿ ಯಾವುದೇ ಇದನ್ನ ಹಿಂದೆ ಸರಿದೀರಾ, ಬೇಜಾರು ಮಾಡ್ಕೊಳ್ತೀರಾ, ಒಂದ್ ರೀತಿಯಲ್ಲಿ ನನ್ನದೇ ಆದ ರೀತಿಯಲ್ಲಿ ನಮ್ಮ ವಿಶ್ವ ವಿಪ್ರ ಪರಿಷತ್ ಮುಖಾಂತರ ಮತ್ತು ಎಲ್ಲ ಉಪ ಪಂಗಡಗಳು ನಮ್ಮ ಜೊತೆಯಲ್ಲಿ ಚುನಾವಣೆಯಲ್ಲಿ ಹೇಗಿದ್ರು ಕಳೆದ 4 ವರ್ಷದಲ್ಲಿ ಇವತ್ತಿಗೂ ನನ್ನ ಜೊತೆಯಲ್ಲಿದ್ದಾರೆ. ಎಲ್ಲ ಉಪ ಪಂಗಡ, ಮೇಜರ್ ಉಪ ಪಂಗಡಗಳವರೆಲ್ಲರೂ ನನ್ನ ಜೊತೆಯಲ್ಲಿದ್ದು ಸಪೋರ್ಟ್ ಮಾಡ್ತಾ ಇರೋದ್ರಿಂದ ಕಳೆದ 4 ವರ್ಷದಲ್ಲಿ ಒಂದಷ್ಟು ಕೆಲಸಗಳು ಮಾಡಿಕೊಂಡು ಅದೇ ಒಂದು ಮೊಮೆಂಟಮ್ ಅನ್ನು ಕ್ರಿಯೇಟ್ ಮಾಡ್ಕೊಂಡ್ ಬಂದಿದ್ದೀವಿ. ಇವತ್ತು ಅದರದ್ದು ಬಲ್ಲಕ್ಕಿ ಸುಬ್ರಾಮ್ ಅವರು ಹೇಳಿದ್ರು, ಒಂದು ಸುನಾಮಿ ಎದ್ದಿದೆ, ಇನ್ನೊಂದು ಮತ್ತೊಂದು, ಈ ರೀತಿಯಲ್ಲಿ ಒಂದು ವೇವ್ ಕ್ರಿಯೇಟ್ ಆಗ್ತಾ ಇದೆ. ನಿಜ ಸಹ ನಾವು ಬೇರೆ ಉತ್ತರ ಕರ್ನಾಟಕದಲ್ಲಿ ಹೋಗಿ ಪ್ರವಾಸ ಮಾಡಿದ್ದೆ. ನಿನ್ನೆ ಮೊನ್ನೆ ಉಡುಪಿ, ಮಂಗಳೂರು, ಶೃಂಗೇರಿ ಇಲ್ಲೆಲ್ಲ ಹೋದಾಗ ಕೂಡ ಎಲ್ಲ ಕಡೆಯಲ್ಲೂ ಒಂದು ಆತ್ಮೀಯವಾದ ಸ್ವಾಗತ ಮತ್ತು ಎಲ್ಲ ಕಡೆಯಲ್ಲೂ ಇಲ್ಲ ಈ ಸತಿ ರಘುನಾಥ್ ಅವರಿಗೆ ಅವಕಾಶ ಕೊಡಬೇಕು ಅನ್ನೋ ರೀತಿಯಲ್ಲಿ ಎಲ್ಲರೂ ಮಾತಾಡ್ತಾ ಇದ್ದಾರೆ. ಹಾಗಾಗಿ ರಾಜ್ಯಾದ್ಯಂತ ಒಂದು ಒಳ್ಳೆಯ ವಾತಾವರಣ ಇದೆ. ಆ ದೃಷ್ಟಿಯಲ್ಲಿ ನನಗನ್ಸುತ್ತೆ ಆತ್ಮವಿಶ್ವಾಸದಿಂದ ನಾವು ಈ ಬಾರಿ ಈ ಚುನಾವಣೆ ಎದುರಿಸ್ತಾ ಇದ್ದೀವಿ. ಯಾವುದೇ ಓವರ್ ಕಾನ್ಫಿಡೆನ್ಸ್ ಇಲ್ಲ, ಆದರೆ ಖಂಡಿತವಾಗ್ಲೂ ಆತ್ಮವಿಶ್ವಾಸದಿಂದ ಈ ಚುನಾವಣೆ ಎದುರಿಸ್ತಾ ಇದ್ದೀವಿ. ಇದರ ಜೊತೆ ಜೊತೆಯಲ್ಲಿ ಒಂದ್ 2-3 ವಿಚಾರ ನಿಮ್ಮ ಮುಂದೆ ಇಡಬೇಕು. 5-6 ನಿಮಿಷ ಅಷ್ಟೇನೆ, ಯಾಕಂದ್ರೆ 9:30ಗೆ ಟೈಮ್ ಕೊಟ್ಟಿದ್ದಾರೆ, ಅಂದ್ರೆ ಅಷ್ಟರೊಳಗಡೆನೆ ಮುಗಿಸ್ಕೊಳ್ಳೋಣ ಅಂತ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆ, ಅಧ್ಯಕ್ಷೀಯ ಚುನಾವಣೆ, ಜೊತೆ ಜೊತೆಯಲ್ಲಿ ಜಿಲ್ಲಾ ಪ್ರತಿನಿಧಿಗಳ ಚುನಾವಣೆ ಎರಡೂ ಒಂದೇ ದಿನ, ಏಪ್ರಿಲ್ 13 ಬೆಳಗ್ಗೆ 8 ಗಂಟೆಯಿಂದ ಸಂಜೆ 4 ಗಂಟೆವರೆಗೆ ಈ ಚುನಾವಣೆ ನಡೆಯುತ್ತೆ. ಹಾಗಾಗಿ ಆ ಚುನಾವಣೆಗೆ ಸಂಬಂಧಪಟ್ಟಂತೆ ಪ್ರಚಾರ ಕಾರ್ಯಕ್ರಮ ಇವತ್ತು ಏರ್ಪಾಟಾಗಿದೆ ಈ ಜಿಲ್ಲೆಯಲ್ಲಿ. ಆ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲೂ ಕೆಲವರನ್ನೆಲ್ಲ ಭೇಟಿ ಮಾಡಬೇಕು ಅಂತೇಳಿ ಒಂದು ಯೋಜನೆ ಮಾಡಿಕೊಂಡು ಇವತ್ತು ನಿಮ್ಮ ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ದೀವಿ. ತಾವೆಲ್ಲ ಈ ಸಭೆಯಲ್ಲಿ ಬೆಳಗಿನ ಹೊತ್ತಿನಲ್ಲೇ ಬಂದಿದ್ದೀರಾ, ಸಮಯ ಮಾಡಿಕೊಂಡು ತಮ್ಗೆಲ್ರಿಗೂ ಅನಂತ ಅನಂತ ಧನ್ಯವಾದಗಳು. ಮೊದಲನೇದಾಗಿ ಸಂಘ ಪರಿವಾರದ ಮುಖ್ಯಸ್ಥರಾದ ವೇಣುಗೋಪಾಲ್ರವರೇ, ಪ್ರಕಾಶ್ ಜಯಪ್ರಕಾಶ್ ಅವರೇ, ಹನುಮಂತರಾವ್ ಅವರೇ, ಮತ್ತೆ ನಮ್ಮ ಚಿಂತಾಮಣಿಯಿಂದ ಬಂದಿರತಕ್ಕಂಥ ಆನಂದ್ರವರೇ ಮತ್ತು ಉಮಾಶಂಕರ್ ಅವರೇ, ಮತ್ತು ಇವತ್ತು ಬೆಳಗ್ಗೆ ನಮಗೆ ಬರ್ತಿದ್ದಂಗೆನೆ ಒಂದು ಗಣೇಶನ ಪೂಜೆ ಮಾಡಿಕೊಟ್ಟಂತ ರಮೇಶ್ ರವರು ಮತ್ತೆ ಸರಸ್ವತಿ ಪೂಜೆಯನ್ನು ಮಾಡಿಕೊಟ್ಟಂತ ಬಲ್ಲಕ್ಕಿ ಸುಬ್ರಾಮ್ರವರೇ, ಮುಂದೆ ಕೂತಿರ್ತಕ್ಕಂಥ ಹಿರಿಯರಾದ ಲಕ್ಷ್ಮಣರಾವ್ ಅವರೇ ಮತ್ತು ಎಲ್ಲ ಆತ್ಮೀಯ ವಿಪ್ರಬಂಧುಗಳೇ.
ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೆ ನಮಸ್ಕರಿಸುತ್ತಾ, ನಿಮಗೆಲ್ಲ ಈಗಾಗಲೇ ತಿಳಿದಿದೆ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆ ಎದುರಾಗಿದೆ. 13/4/2025ನೇ ದಿನ ಭಾನುವಾರ 8 ಗಂಟೆಯಿಂದ 4 ಗಂಟೆ ತನಕ ಮತದಾನ ನಡೆಯುತ್ತೆ. ಈಗಾಗಲೇ ಜಿಲ್ಲೆಯಾದ್ಯಂತ ನಮ್ಮ ಎಲ್ಲಾ ಜಿಲ್ಲಾ ಘಟಕದ ಮುಖಂಡರು ಈಗಾಗಲೇ ಎಲ್ಲ ತಾಲೂಕಿನ ಘಟಕಗಳಿಗೆ ಭೇಟಿ ನೀಡಿದ್ದೀವಿ. ಎರಡೆರಡು ಸರಿ ಎಲ್ಲರ ಹತ್ರನೂ ಸಮಾಲೋಚನೆ ಮಾಡಿದ್ದೀವಿ. ಸಮಾಲೋಚನೆ ನಂತರನೇ ನಾವು
ಯಾಕೆಂದ್ರೆ ನನ್ನ ಹತ್ರ ಒಂದು ಮೂರ್ನಾಲ್ಕು ಸಲ ಕೇಳಿದ್ರು, ಚಿಂತಾಮಣಿಯವ್ರು ಬಂದಿದ್ರಂತ ಹೌದಾ, ಚಿಂತಾಮಣಿಯವ್ರು ಬಂದಿದ್ರಂತೆ ಹೌದಾ ಅಂತ. ಯಾಕೆಂದ್ರೆ ಚುನಾವಣೆ ಆದ್ಮೇಲೆ ರಘುನಾಥ ಇಲ್ಲಿ ಸಾಕ್ಷಿ, ಕಳೆದ ಬಾರಿ ಅವರ ಎಲೆಕ್ಷನ್ ನಿಂತಾಗ ನಾವು ಲಕ್ಷ್ಮೀಕಾಂತ್ ಕಡೆ ಓಡಾಡಿದ್ವಿ. ಲಕ್ಷ್ಮೀಕಾಂತ್ ಬಂದಿದ್ರು, ರಘುನಾಥ ಬಂದಿದ್ರು. ವೋಟರ್ಸ್ ನೀವೆಲ್ಲ ಮತದಾರರು ಏನಿರ್ತೀರಾ ಅದು ಡಿಸೈಡ್ ಆಗೋದಿರುತ್ತೆ ಯಾರು ವೋಟ್ ಹಾಕ್ಬೇಕು ಅಂತ. ಸೊ ಹಾಗಾಗಿ ನಮ್ಮ ಧರ್ಮ ಏನಂದ್ರೆ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. ರಘುನಾಥ್ ನನಗೆ ತುಂಬಾ ಆತ್ಮೀಯರು, ಇವತ್ತಿಂದಲ್ಲ, ಕಳೆದ ಒಂದು 15 ವರ್ಷದಿಂದ ನಮ್ಮ ಅವರ ಒಂದು ಒಡನಾಟ ತುಂಬಾ ಚೆನ್ನಾಗಿದೆ. ಜೊತೆಗೆ ನಮ್ಮ ಜಿಲ್ಲೆಯಿಂದ ಪ್ರಕಾಶ್ ಅವರು ನಾವೇನು ಜಿಲ್ಲಾ ಘಟಕ ಅಂತ ತೋರಿಸಿದ್ದಾರೆ, ಸಮ್ಮೇಳನ ಮಾಡಿ ಆ ಮಹಿಳೆಯ ಘಟಕನ ಒಂದು ಸಹಾಯ ತಗೊಂಡು ಎಲ್ಲ ಕಡೆ ಓಡಾಡಿ ತುಂಬ ವಿಶೇಷ ರೀತಿಯಲ್ಲಿ ಸಣ್ಣ ಇದನ್ನ ಸಮಾವೇಶನ ಆಚರಣೆ ಮಾಡಿ ಜಿಲ್ಲಾದ್ಯಂತ ಅವ್ರದ್ದೇ ಆದಂಥ ಒಂದು ಛಾಪು ಮೂಡಿಸ್ಕೊಂಡಿದ್ದಾರೆ. ಸೊ ಹಾಗಾಗಿ ಈ ಒಂದು ಚುನಾವಣೆ ಸಂದರ್ಭದಲ್ಲಿ ತಾವೆಲ್ಲರೂ ಮನಸ್ಸು ಮಾಡಿ, ನಾವು ಅವ್ರಿಗೆ ಮಾತು ಕೊಟ್ಟಿದ್ವಿ, ಖಂಡಿತ ನೀವು ನಿಂತರೆ ನಮ್ಮದ್ರಲ್ಲಿ ಯಾವುದೇ ತರವಾದಂತಹ ಒಂದು ಬದಲಾವಣೆ ಇರೋದಿಲ್ಲ, ನಾವು ನಿಮ್ಮ ಪರವಾಗಿರ್ತೀವಿ ಅಂತ. ಅದೇ ಪ್ರಕಾರ ಇದ್ದೀವಿ. ಅದೇ ಪ್ರಕಾರ ನಮ್ಮ ಮಹಿಳಾ ಮಂಡಳಿಯವರು ಸಹ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಇನ್ನೊಬ್ರು ನಿಂತಿರೋರು ಬಂದಾಗ ಬರ್ತೀನಿ ಅಂದ್ರೆ ಬರಬೇಡಿ ಅಂತ ಹೇಳಕ್ ನಮ್ಗೆ ಅಧಿಕಾರ ಇಲ್ಲ. ಬನ್ನಿಪ್ಪ, ಅವ್ರಿಗೂ ಒಂದು ನಮಸ್ಕಾರ ಅಂತ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳಿದ್ರೆ ತಪ್ಪಿಲ್ಲ. ಆದರೆ ಓಟ್ ಹಾಕೋದನ್ನು ಮಾತ್ರ ನಾವು ನಿಶ್ಚಿತವಾಗಿ ಅವ್ರಿಗೊಂದು ಅವಕಾಶ ಕೊಡಬೇಕು. ಯಾಕಂದ್ರೆ ಅವರ ಒಂದು ತಲೆಯಲ್ಲಿ ತುಂಬಾ ಅಭಿವೃದ್ಧಿ ಯೋಜನೆಗಳನ್ನು ತುಂಬಿಕೊಂಡಿದ್ದಾರೆ. ಅದು ನನಗೆ ವೈಯಕ್ತಿಕವಾಗಿ ತುಂಬಾ ಚೆನ್ನಾಗಿ ಗೊತ್ತು. ಸೊ ಹಾಗಾಗಿ ಅವ್ರಿಗೊಂದು ಅವಕಾಶ ಕೊಟ್ಟು ಅವರು ಏನು ಅಭಿವೃದ್ಧಿ ಪಡಿಸ್ತಾರೆ, ಅವ್ರ ಜೊತೆ ನಾವು ಇದ್ದು ಅದನ್ನು ಆ ಸಹಕಾರಕ್ಕೆ ಸಾಕ್ಷಿ ಆಗೋಣ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ನನಗೆ.
ಇಲ್ಲ, ಇವಾಗ ಅವ್ರೊಂದು ಹೆಸರು ತಂದ್ಕೊಟ್ಟಿದ್ದಾರೆ. ಸಮ್ಮೇಳನ ಆದಾಗಿಂದ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಒಂದು ಹೆಸರು ಬಂದಿದೆ. ಸೊ ಹಂಗಾಗಿ ಪ್ರಕಾಶ್ ಸರ್ ಇಂದ ರಘುನಾಥ್ ಸರ್ ಅವ್ರಿಗೆ ರಾಜ್ಯ ಮಟ್ಟದಲ್ಲಿ ಅವ್ರಿಗೆ ವೋಟ್ ಹಾಕ್ಬೇಕು ಅಂತ ಪ್ರಾರ್ಥಿಸ್ತೀನಿ.
ಗಳಿಗೆ, ಆಮೇಲೆ ಹಿರಿಯರಿಗೆ, ಇಲ್ಲಿ ಆಗಮಿಸಿರುವಂತಹ ಎಲ್ಲ ವಿಪ್ರ ಬಾಂಧವರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಬರೀ ನಾನು ಫೋನಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಇತ್ತು, ಫೋನಲ್ಲಿ ನನಗೆ ಕಾಂಟ್ಯಾಕ್ಟ್ ಇತ್ತು, ಬಟ್ ನಿರಂತರವಾಗಿ ಆ ಒಂದು ಟಚ್ ಅಲ್ಲಿ ಇರೋದ್ರಿಂದ ತುಂಬಾ ಅದ್ಭುತವಾಗಿ ಆ ಒಂದು ಸ್ಥಾನದಲ್ಲಿ ಏನ್ ಕೂತಿದ್ದಾರೆ ಅವರು ಜೈಶೀಲರು ಅನ್ನೋದನ್ನ ನಾವು ಇಲ್ಲೇ ಒಂದು ತೀರ್ಮಾನ ಮಾಡಬಹುದು. ಒಂದು. ಎರಡನೇದು, ಅವ್ರು ಜೈಶೀಲರು ಹಾಗೆ ಆಗ್ತಾರೆ. ಅದು ಅಥೆಂಟಿಕೇಟ್ ಆಗಿ ನಮ್ಮ ಮುಂಬರುವಂತಹ ಎಲೆಕ್ಷನ್ ಅಲ್ಲಿ ಏನು ಒಂದು ಕಾರ್ಯಕ್ರಮವನ್ನ ಇವರು ರೂಪಿಸಿದ್ದಾರೆ. ಆಮೇಲೆ ಇದರ ಒಂದು ಅಭ್ಯುದಯಕ್ಕಾಗಿ ಅವರು ಸುಮಾರು ಪ್ರೋಗ್ರಾಮ್ ಹಾಕೊಂಡಿದ್ದಾರೆ. ಇದರಲ್ಲಿ ಏನು ಲೋಪ ಇಲ್ಲ. ಖಂಡಿತ ಎಲ್ರಿಗೂ ಎಲ್ಲರ ಸಹಕಾರನು, ಬಡವರು ಸಹ ಶ್ರೀಮಂತರು ಆಗುವ ಒಂದು ರೀತಿಯಲ್ಲಿ ಅವರ ಒಂದು ಕಲ್ಪನೆ ಇದೆ. ಶ್ರೀಮಂತರು ಶ್ರೀಮಂತರು ಆಗ್ತಾರೆ. ಉತ್ತಮವಾದಂತಹ ಸಮಾಜಕ್ಕೆ ಸೇವೆ ಎಲ್ಲರೂ ನಾವು ಕೊಟ್ಟೆ ಕೊಡ್ತೀವಿ ಅವ್ರ ಜೊತೆಲಿ. ಹಾಗೂ ಅವರ ಹಿರಿಯರ ಒಂದು ಆಶೀರ್ವಾದ ಅವರಿಗಿದೆ, ಕಿರಿಯರ ಒಂದು ಮಾರ್ಗದರ್ಶನ, ಇದರ ಎಲ್ಲದರ ಮುಖಾಂತರ ಅವರು ಈ ಒಂದು ಚುನಾವಣೆಗೆ ನಿಂತಿದ್ದಾರೆ. ನಮ್ಮೆಲ್ಲರ ಬೆಂಬಲ ಅವರಿಗಿದೆ ಅಂತ ಈ ಸಮಯದಲ್ಲಿ ಹೇಳ್ತಾ ಈ ಒಂದು ಎರಡು ಮಾತುಗಳನ್ನ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ಧನ್ಯವಾದ.
ರಾಜ್ಯಾಧ್ಯಕ್ಷರ ಸ್ಥಾನಕ್ಕೆ ಒಂದು ಪೈಪೋಟಿಯನ್ನ ನಿಂತಿದ್ದಂತಹ ವ್ಯಕ್ತಿ ಇಲ್ಲಿಗೆ ಬಂದು ಒಂದ್ ಮಾತನ್ನು ಹೇಳಿದ್ರು, ನಮ್ ಚಿಕ್ಕಬಳ್ಳಾಪುರ ದೇವಮೂಲೆಯಲ್ಲಿದೆ, ಇಲ್ಲಿ ಮೊದಲಿಗೆ ನಾನು ಕ್ಯಾನ್ವಾಸ್ ಮಾಡಿದ್ದೆ ಆದ್ರೆ, ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದಾದ್ರೆ ನಾನು ವಿನ್ನಿಂಗ್ ಖಂಡಿತ ಅಂತ ಈ ಮಾತನ್ನ ಇವತ್ತು ವೇದಿಕೆಯಲ್ಲಿ ಮುಗಿಸ್ಕೊತಿದ್ದೀನಿ. ಹಾಗಾಗಿ ಆಲ್ಮೋಸ್ಟ್ ನೀವು ವಿನ್ ಆದಂಗೆನೆ ಇದು ನಮ್ಮ ಒಂದ್ ರೀತಿ ಚಿಕ್ಕಬಳ್ಳಾಪುರ ಆ ಒಂದು ಎನ್ವಿರಾನ್ಮೆಂಟ್ ಅನ್ನ ಕ್ರಿಯೇಟ್ ಮಾಡಿದೆ. ಹಾಗಾಗಿ ಆಲ್ the very best, ನಮ್ಮೆಲ್ಲರ ಮತ ನಿಮ್ಗಿರತ್ತೆ. ಹಾಗೆ.
ರೈತರು ಮತ್ತು ನಮ್ಮ ತಾಯಿಗಳಿಗೆ ಎಲ್ಲ ಕೇಳ್ಕೊಳ್ಳೋದಿಷ್ಟೇ, ಎಲ್ಲರೂ ಸೇರಿ ಈ ಸಲ ನಮ್ಮ ರಘುನಾಥ್ ಸಾಹೇಬರನ್ನ ಗೆಲ್ಲಿಸಬೇಕು ಅನ್ನೋದೊಂದು. ಬಟ್ ಈಗಾಗಲೇ ಗೆದ್ದು ಬಿಟ್ಟಿದ್ದಾರೆ ನನ್ನ ಪ್ರಕಾರ. ಅದೇ ರೀತಿ ನಮ್ಮ ಪ್ರಕಾಶ್ ಅವರು ಕೂಡ ಸಹಕಾರ ಕೊಟ್ಟು ಅವರನ್ನು ಕೂಡ ಜಿಲ್ಲಾ ಪ್ರತಿನಿಧಿಯಾಗಿ ನೀವೆಲ್ಲ ಆಯ್ಕೆ ಮಾಡ್ತೀರಿ ಅಂತ ನನಗೆ ಭರವಸೆ ಇದೆ. ಸೊ ಈ ಮೂಲಕ ನಿಮ್ಮನ್ನು ನಾನು ಬೇಡ್ಕೊಳ್ತಾ ಇದ್ದೀನಿ, ತಾವು ದಯವಿಟ್ಟು ಎಲ್ಲ ಸಹಕರಿಸ್ತೀರ ಅಂತ ನಾನು ಭಾವಿಸಿದ್ದೀನಿ. ಈ ಒಂದು ಮಾತನ್ನು ನಾನು ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟೆ ಚಿಕ್ಕಬಳ್ಳಾಪುರ ಬ್ರಾಹ್ಮಣ ಸಂಘ.
ಎಲ್ಲ ಗಣ್ಯರಿಗೂ ಹಾಗೂ ನಮ್ಮ ವಿಪ್ರಬಿಂದುಗಳಿಗೆಲ್ಲ ನಮಸ್ಕಾರ ಮಾಡಿ ಹೇಳ್ತೀನಿ. ಗುರುಗಳು, ನಮ್ಮ ಇಲ್ಲಿನ ಗುರುಗಳು ಬಂದು ಒಂದು ಮಾತು ಹೇಳಿದ್ರು, ಚಿಂತಾಮಣಿಯವ್ರು ಯಾರಾದ್ರೂ ಬಂದಿದ್ರಾ ಬಂದಿದ್ರಾ ಅಂತ ಪ್ರಕಾಶ್ ಅವ್ರು ಕೇಳ್ತಾ ಇರ್ತಾರೆ ಅಂತ. ನೋಡಿ, ಚಿಂತಾಮಣಿಯವ್ರು ನಾವೇ ಬಂದಿದ್ದೀವಿ ಇಲ್ಲಿ, ಅದ್ರ ಬಗ್ಗೆ ಯಾವುದೇ ಅಂಜಿಕೆ ಬೇಡ. ನಾನು ಎರಡೇ ಮಾತಲ್ಲಿ ಮುಗಿಸ್ತೀನಿ. ಏನಂದ್ರೆ, ವಿಪ್ರ ಬಂಧುಗಳಿಗೆ ಇಷ್ಟೊಂದು ಒಗ್ಗಟ್ಟು ನಮ್ಮಲ್ಲಿ ಪ್ರಥಮ ಬಾರಿಗೆ ಮೂಡಿದೆ. ಇದು ಸುನಾಮಿ ತರ ಎಲ್ಲ ನಿಮ್ದೆಲ್ಲಾನು ಬೋನಸ್ಸೇ ಅವ್ರಿಗೆ. ನಮ್ಮ ಚಿಂತಾಮಣಿಯಲ್ಲೇ ಅವ್ರಿಗೆ ಲೀಡ್ ಕೊಡ್ತೀವಿ. ಇನ್ನೇನ್ ಬೇಕು ನಿಮ್ಗೆ? ಚಿಂತಾಮಣಿ ಬಗ್ಗೆ ಅಂಜಿಕೆ ಬಿಟ್ಬಿಡ್ರಿ. ಚಿಂತಾಮಣಿಯಲ್ಲಿ ಅತಿ ಹೆಚ್ಚು ಮತಗಳ ಲೀಡ್ ಅವ್ರಿಗೆ ಕೊಡ್ತೀವಿ. ನಿಮ್ಮದು ಎಲ್ಲಾ ತಾಲೂಕುಗಳಲ್ಲಿ ನೀವು ಏನ್ ಕೊಡ್ತೀವಿ ಅದೆಲ್ಲ ಬೋನಸ್ ಅವ್ರಿಗೆ. ಖಂಡಿತ ಚಿಂತಾಮಣಿಯಲ್ಲಿ ಯಾವುದೇ ಮೋಸ ಆಗಲ್ಲ, ಇದಂತೂ ಖಂಡಿತ. ಈ ಎರಡು ಮಾತುಗಳು ಹೇಳಿ ನಾನು ಮುಗಿಸ್ತೀನಿ.
ನಮ್ಮ ರಾಜ್ಯಾಧ್ಯಕ್ಷರಿಗೆ ಮತ್ತು ಜಿಲ್ಲಾಧ್ಯಕ್ಷರಿಗೆ ಸ್ಪರ್ಧಿಸುತ್ತಿರುವ ಅವರಿಗೆ ನಮ್ಮ ತಾಲೂಕು ಸಂಘದಿಂದ ಎಲ್ಲರ ಆಶೀರ್ವಾದ ಇರುತ್ತೆ. ನನ್ನ ಮಾತು.